ಅಕ್ಕ, ಸೀಗೆ ಹುಣ್ಣಿಮೆ ಅಂದ್ರೇನು?
ನೋಡಮ್ಮ ಅಮೃತ, ಸೀಗೆ ಹುಣ್ಣಿಮೆ ಅಂದ್ರೆ ಫಸಲಗಳಿಂದ ಈ ತುಂಬಿದ ಮಡಿಲೆಯಿಂದ ಆ ಭೂತಾಯಿಗೆ ಸೀರೆ ಕುಪ್ಪಸವನ್ನು ಉಡಿಯ ತುಂಬಿ ಶ್ರೀಮಂತ ಮಾಡುವ ಕಾರ್ಯ ಅಂದ. ಅದಕ್ಕೆ ಇದಕ್ಕೆಲ್ಲ ಸೀಗೆ ಹುಣ್ಣಿಮೆ ಅನ್ನುತ್ತಾರೆ.
ಹಾಗಾದ್ರೆ ಫಸಲು ಕೊಡುವ ಈ ಬೆಳೆಗಳೇ ಒಣಗಿ ನಿಂತಿರುವಾಗ ರೈತನಿಗೆ ಎಲ್ಲಿದೆ ಅಮ್ಮ ಸಂತೋಷ?
ಅಮೃತ, ಚೆನ್ನಾಗಿದೆಯಮ್ಮ ನೀ ಹೇಳೋ ಮಾತು. ಬೆಳೆದ ಬೆಳೆಯೆಲ್ಲ ಕೈಯಲ್ಲಿ ಹಿಡಿದ ಕಾಳವನ್ನು ಬಿತ್ತಿದಾಗ ಮಳೆ ಬಾರದ ಹಾಗಿದೆ. ಅಂದಾಗ ಹಿಡಿದ ಕಾಳವನ್ನು ಎಲ್ಲ ಒಣಗಿ ಹೋಗಿದವೆ. ಅಂದಾಗ ಈ ರೈತರ ಜೀವನ ತೂಗ ಉಯ್ಯಲೇವೆ ಆಟವಿದ್ದಂತೆ ಅಮ್ಮ.
ಅಕ್ಕ, ರೈತ ಬೆಳೆ ಬಂದರು ಬೆಳೆ ಬಾರದಿದ್ರು ಆದ್ರೆ ದೇವರು ಪೂಜೆ ಮಾಡುವುದನ್ನು ಮಾತ್ರ ತಪ್ಪಿಸುವುದಿಲ್ಲ. ಆದ್ರೆ ಪೂಜಿಸುವ ದೇವರು ರೈತರ ಕಷ್ಟವನ್ನು ಯಾಕೆ ಅರ್ಥ ಮಾಡಿಕೊಳ್ಳುತ್ತಿಲ್ಲ?
ಹೌದಮ್ಮ, ಬಿದ್ದು ಬೇಡಿಕೊಳ್ಳುವವರಿಗೆ ಆ ದೇವರು ವರವನ್ನು ಕೊಡುವುದಿಲ್ಲ, ಒತ್ತು ಬೇಡದವರಿಗೆ ಆ ದೇವರು ಆಶೀರ್ವಾದ ಮಾಡುತ್ತಾನೆ. ಹೌದು, ಹೊತ್ತು ನೆತ್ತಿ ಮೇಲೆ ಬಂದ್ರು ನಂದೀಶ ಇನ್ನೂ ಏಕೆ ಬರಲಿಲ್ಲ?
ಅಮೃತ, ಪೂಜೆ ಮುಗೀತೇನಮ್ಮ?
ಯಾಕ್ರಿ ಆಕಾಶವೇ ತಲೆ ಮೇಲೆ ಬಿದ್ದಂತೆ ಮಗ್ರರಾದಂತೆ ಕಾಣ್ತಾ ಇದೆಯಲ್ಲ, ಏನಾಯ್ತು ನಿಮಗೆ?
ಗೌರಿ, ರೈತ ಎಷ್ಟೇ ನಿಷ್ಠೆಯಿಂದ ದುಡಿದರು ಮುಗಿಲು ನೋಡುವುದು ಮುಗಿಯಲಿಲ್ಲ ಬಡ ರೈತನ ಹಣೆ ಬರ. ಈ ವರ್ಷವೂ ಮಳೆ ಆಗದೆ ಫಸಲಿಗೆ ಬಂದ ಬೆಳೆಗಳು ಒಣಗಲಿಕ್ಕೆ ಹತ್ತಿವೆ. ಇದರಿಂದ ಕೈಗೆ ಬಂದ ತುತ್ತು ಬಾಯಿಗೆ ಬರದಂತಾಗಿದೆ ಬಡ ರೈತನ ಬದುಕು. ಗೌರಿ, ಹೊಲದಲ್ಲಿ ಒಣಗಿದ ಬೆಳೆಗಳನ್ನು ನೋಡಿದರೆ ಕರುಳ ಕಿತ್ತು ಬಂದಟ್ಟು ಸಂಕಟವಾಗುತ್ತದೆ. ಇದರಿಂದ ಬಡ ರೈತರ ಶ್ರಮದ ಬೆವರಿಗೆ ಬೆಲೆನೇ ಇಲ್ಲದಂತಾಗಿದೆ. ಅಪ್ಪ ದೇವರೇ, ಈ ರೈತರ ಸಂಕಟದ ಬದುಕಿಗೆ ಕೊನೆಯಂದಪ್ಪ, ಕೊನೆಯಂದು.
ನೋಡಿ, ನೀವು ಹೇಗೆ ಮೋಡ ಕಡೆಯಿಂದ ಮುಖ ಮಾಡಿಕೊಂಡು ಸಂಕಟ ಪಡುತ್ತಿರುವುದನ್ನು ನೋಡಿದರೆ ಆ ಕರುಣೆಯಿಂದ ಆ ಮೋಡ ಕರೆಗೆ ಬರುವುದೇ ಇಲ್ಲ? ಆ ದುಡ್ಡಿನ ಬಡ್ಡಿ ಸಮೇತ ಆ ಶ್ರೀಮಂತರು ಸಾಲ ಕೇಳದೆ ಹಾಗೆ ಇರುವುದೇ? ನೋಡಿ, ಮನಸ್ಸಿಗೆ ನೋವು ಮಾಡಿಕೊಳ್ಳಬೇಡಿ. ನೋಡು, ಅದೆಲ್ಲ ನಿಮಗೆ ಸಮಸ್ಯೆ ಪರಿಹಾರ ಆಗುವುದಿಲ್ಲ
ಮಾವ, ಕೊಡುವ ಶಿವ ಬಡವನೇನು? ಈ ಭೂತಾಯಿಯನ್ನು ನಂಬಿದರೆ ಯಾ ಯಾವ ಕಾಲಕ್ಕೂ ಕೈ ಹಿಡದೇ ಹಿಡಿಯುತ್ತಾನೆ ಮಾವ. ನೀವ್ಯಾಕೆ ಚಿಂತೆ ಮಾಡ್ತೀರಾ?
ಅಮೃತ, ಕಳೆದೆರಡು ವರ್ಷಗಳಿಂದ ಮಳೆ ಬಾರದೆ ಬೆಳೆ ಬಾರದೆ ರೈತನ ರೈ ರೈತನ ಬಾಳು ಅಲ್ಲೋಲ ಕಲ್ಲೋಲವಾಗಿ ಸಾಲು ಸಾಲು ರೈತರು ಆತ್ಮಹತ್ಯೆ ಮಾಡಿಕೊಳ್ಳುತ್ತಿದ್ದಾರಮ್ಮ. ಇದೇ ರೀತಿ ಮುಂದುವರಿದರೆ ಈ ನೇಗಿಲ ಯೋಗಿಯ ಸಂಕುಲವೇ ನಾಶವಾಗಿ ಬಿಡುತ್ತಮ್ಮ, ನಾಶವಾಗಿ ಬಿಡುತ್ತೆ.
ರೀ. ಅದಕ್ಕೆಲ್ಲ ನೀವು ಚಿಂತೆ ಮಾಡಬೇಡ ಸ್ವಾಮಿ. ನೋಡಿ, ಈ ಭೂಮಿ ತಾಯಿಯನ್ನು ನಂಬಿದ್ರೆ ಎಂದಿಗೂ ನಮಗೆ ಮೋಸ ಮಾಡಿದವಳಲ್ಲ ಈ ಭೂಮಿ ತಾಯಿ. ಅಂದಾಗೆ ಈ ವರ್ಷ ಮಳೆ ಆಗದಿದ್ದರೆ ಏನಾಯ್ತು? ಮುಂದಿನ ವರ್ಷ ಆದ್ರೂ ಮಳೆ ಆಗೇ ಆಗುತ್ತದೆ, ಬೆಳೆಯನ್ನು ಚೆನ್ನಾಗಿ ಬಂದೇ ಬರುತ್ತದೆ. ಆವಾಗಲಾದರೂ ನಾವು ಸಾಲವನ್ನು ತೀರಿಸಿಕೊಳ್ಳಬಹುದು.
ಯಾಕೋ ಬಸಪ್ಪ, ಕಣ್ಣಾಗ ನೀರು ಬರುತ್ತಿದ್ದಾವು, ಯಾಕೋ ಏನಾಗಿದೆ?
ಇನ್ನೇ ಇನ್ನೇನು ಮಾಡಲಣ್ಣ, ಸಾಯುವ ಮನುಷ್ಯನಿಗೆ ಬಾಯಿಯೊಳಗೆ ಬಿದ್ದರೇನು, ನದಿಯೊಳಗೆ ಬಿದ್ದರೇನು, ಎರಡು ಒಂದೇ. ನನ್ನ ಸಾವಿನ ದಿನವನ್ನು ನೋಡುವ ಕಾಲ ಹತ್ತಿರವಾಯಿತು ಅಂತ ಕಾಣುತ್ತೆ ಅಣ್ಣ ಈ ರೈತನ ಬದುಕು.
ಯಾಕೋ ಬಸಪ್ಪ, ಭೂತಾಯಿ ಪೂಜೆ ಮಾಡಲಿಲ್ಲವೇ?
ನಂದೀಶ, ಪೂಜೆ ಮಾಡುವ ಸೀಗೆ ಹುಣ್ಣಿಮೆಯಲ್ಲಿ ಮಾಗಿದ ಫಸಲನ್ನು ನೋಡುವ ಬದಲು ನನ್ನ ಸಾವಿನ ದಿನವನ್ನು ನೋಡುವ ಕಾಲ ಹತ್ತಿರವಾಯಿತು ಅಂತ ಕಾಣುತ್ತೆ ಕಣು.
ಯಾಕೋ ಹಾಗೆನ್ನುತ್ತೀಯ?
ಮತ್ತೇನು ಮಾಡಲಣ್ಣ, ಮಗಳ ಮದುವೆ ಮಾಡಬೇಕೆಂಬ ಮನದಾಸೆಯಿಂದ ಬಡ್ಡಿ ದುಡ್ಡು ತಂದು ಲಾವಣಿ ಕಟ್ಟಿ ಗೊಬ್ಬರ ಬೀಜ ಹಾಕಿದ ಹೊಲ ಒಣಗಿ ಹೋಗೈತಿ. ಸಾಲ ಕೊಟ್ಟ ಸಾಹುಕಾರ ಎಚ್ಚರಿಕೆ ಕೊಟ್ಟು ಹೋಗಿದ್ದಾನೆ. ಮುಂದಿನ ತಿಂಗಳ ಮಗಳ ಮದುವೆ, ನಾನೇನು ಮಾಡಲಣ್ಣ, ಹೇಳಣ್ಣ.
ವಿಷ ತೆಗೆದುಕೊಂಡು ಸಾಯುವುದೇ ಮೇಲಣ್ಣ.
ಬಸಪ್ಪ,
ಬಸಪ್ಪ, ಏನು ಸಾಲಾದ ಹೆಚ್ಚಾದ ಮಾತ್ರಕ್ಕೆ ನೀನು ಸಾಯಿ ಅಂತೀಯ? ಮುಂದೆ ನಿನ್ನನ್ನು ನಂಬಿಕೊಂಡಿರುವ ಹೆಂಡತಿ ಮಕ್ಕಳ ಗತಿ ಏನು ನೋಡು. ಅದಕ್ಕೆಲ್ಲ ನೀನು ಚಿಂತೆ ಮಾಡಬೇಡ, ಆ ದೇವರಿದ್ದಾನೆ.
ನೋಡಮ್ಮ, ನಾನು ಸಾಯದಿದ್ದರೆ ಮನೆಗೆ ಬಂದು ಸಾಲ ಕೊಟ್ಟವನು ಅಡವಿಟ್ಟ ಹೊಲ ಬರೆದು ಕೊಡು, ಇಲ್ಲ ನಿನ್ನ ಹೆಂಡತಿಯನ್ನು ಕಳಿಸಿಕೊಡಂತಾನಮ್ಮ. ನಾನು ಏನು ಮಾಡಲಮ್ಮ? ಇದ್ದು ನನ್ನ ಹೆಂಡತಿ ಮಕ್ಕಳ ಮಾನ ಮರ್ಯಾದೆ ತೆಗೆಯುವುದಕ್ಕಿಂತ ಸಾಯುವುದೇ ಮೇಲು ಅಲ್ವೇ ನಮ್ಮ.
ಬಸಪ್ಪ.
ಹೌದಣ್ಣ, ಮೋಸದ ವ್ಯವಹಾರದಿಂದ ಗಳಿಸಿದ ಹಣವನ್ನು ಬಡವರಿಗೆ ಬಡ್ಡಿ ಕೊಟ್ಟು ಬಡ್ಡಿಯಿಂದ ಮಹಾ ಬಡ್ಡಿ ಹಾಕಿ ಬಡವರನ್ನು ಕಿತ್ತು ತಿನ್ನುತ್ತಿರುವ ಫೈನಾನ್ಸ್ ಕಂಪನಿಗಳ ಕೋಟಿ ಗಂಟಲೆ ಟ್ಯಾಕ್ಸ್ ಮನ್ನಾ ಮಾಡುತ್ತೆ ಈ ಹುಚ್ಚು ಸರ್ಕಾರ. ಆದರೆ ರೈತರ ಸಾಲ ಮನ್ನಾ ಮಾಡೋಕೆ ಮೀನಾಮೇಷ ಎಣಿಸುತ್ತೆ ಈ ಹಲಕಟ್ಟು ಸರ್ಕಾರ.
ಹೌದು ಮಾವ, ಇವತ್ತಿನ ಸರ್ಕಾರದ ಸವಲತ್ತುಗಳು ರಂಡಿ ಮುಂಡರಿಗೆ ಕೊಡುತ್ತಿದೆ ವಿನಾ ನಿಮ್ಮಂತ ರೈತರ ಪರಿಸ್ಥಿತಿಯನ್ನು ಅರ್ಥ ಮಾಡಿಕೊಳ್ಳೋದಿಲ್ಲ.
ಅಮೃತ, ರೈತನಿಗೆ ಮೋಸ ಮಾಡುವವರು ಬಂಗಾರ ಸರವನ್ನು ಹಾಕಿಕೊಂಡು ಏಸಿ ಕಾರಿನಲ್ಲಿ ಮೆರೆಯುತ್ತಾರೆ. ಆದರೆ ಇದನ್ನು ಬೆಳೆಯುವ ರೈತ ಮಾತ್ರ ನೇಣಿಗೆ ಶರಣಾಗುತ್ತಾನೆ. ಎಂತ ವಿಚಿತ್ರ ಅಲ್ವಾ?
ಹೌದಣ್ಣ, ಈ ನಾಡಿನಲ್ಲಿ ದಿನನಿತ್ಯ ನೂರಾರು ರೈತರು ಆತ್ಮಹತ್ಯೆ ಮಾಡಿಕೊಳ್ಳುತ್ತಿದ್ದಾರೆ. ಆದರೆ ಈ ಸರ್ಕಾರಗಳು ಕಂಡರು ಕಾಣದಂತೆ ಕಣ್ಣು ಮುಚ್ಚಿ ಕುಳಿತು ಬಿಟ್ಟಿದೆ ಅಣ್ಣ. ಅಂದ ಮೇಲೆ ನಮ್ಮಂತ ರೈತರ ಹೆಂಡರ ಮಕ್ಕಳ ಶಾಪ ತಟ್ಟರೆ ಬಿಡುವುದೇ?
ಬಸಪ್ಪ, ಶಾಪ ತಟ್ಟೋಕೆ ಮುಂಚೆ ಕೆಚ್ಚದೆಯಿಂದ ಗಂಡು ಗಚ್ಚೆ ಹಾಕಿ ನಿಂತು ಸರ್ಕಾರವನ್ನೇ ಗಡಗಡ ನಡಗಿಸುವ ಶಕ್ತಿ ರೈತರಲ್ಲಿದೆ. ಆದರೆ ಏನು ಮಾಡುವುದು? ಎಂಜಲ ಕಾಸಿಗೆ ಬಾಯಿ ತೆಗೆಯುತ್ತಿರುವ ಕಳ್ಳ ರೈತರು ಹುಟ್ಟಿಕೊಂಡಿರುವಾಗ ನ್ಯಾಯ ಸಿಗುವುದಲ್ಲಿ ಬೇಲಿನ ಎದ್ದು ಹೊಲ ಮೇದಂತೆ ಆಗುತ್ತದೆ ಈ ರೈತನ ಬದುಕು.
ನೋಡು, ತಗನೆ ಇರುವ ತೋಟದ ಮನೆಯಲ್ಲಿ ಆದ್ರೆ ಮಗುವನ್ನು ಮಲಗಿಸಿದ್ದರೆ, ಜೋಗಳ ಹಾಡಿ ಮಲಗಿಸಿದರೆ ಅದು ಮಲಗುವುದೇನೋ ನಂದೀಶ.
ನಿಜ ಅಕ್ಕ ನಿನ್ನ ಮಾತು. ಮಗುವಿಗೆ ಹೇಳೋಕೆ ಬಾಯಿ ಇಲ್ಲ, ತಾಯಿಗೆ ತಗನಿ ಕಡಿಯುವುದು ಗೊತ್ತಿಲ್ಲ ಅಂದಾಗ ಇದು ನಮ್ಮಂತ ರೈತರ ಪರಿಸ್ಥಿತಿ ಅಷ್ಟೇ.
ಅದಕ್ಕೆ ಈ ಸಮಾಜಕ್ಕೆ ಒಂದು ಎಚ್ಚರಿಕೆ ಕೊಡಬಲ್ಲೆ. ರೈತರನ್ನು ಹೀಗೆ ಕಡೆಗಣಿಸಿದರೆ ಮುಂದೊಂದು ದಿನ ಆಹಾರಕ್ಕಾಗಿ ಹಪಹಪಿಸುವ ಕಾಲ ದೂರವಿಲ್ಲ. ಹೇ ನನ್ನ ರೈತ ಬಾಂಧವರೇ, ಸಾಯುವುದನ್ನು ಬಿಟ್ಟು ಒಟ್ಟಾಗಿ ಹೋರಾಡಿ.
ಅಣ್ಣ, ಅದು ಈ ಜನ್ಮದಲ್ಲಿ ಸಾಧ್ಯವಿಲ್ಲ. ಯಾಕೆಂದರೆ ರೈತನಿಗೆ ರೈತನ ಶತ್ರು ಅನ್ನುವ ಹಾಗೆ ಬಡವರ ಕಷ್ಟವನ್ನು ಆಲಿಸಬೇಕಾದ ಶಾಸಕರು ಎಸಿ ಕಾರಿನಲ್ಲಿ ಕುಳಿತು ಕಚ್ಚಾಡುವ ನಾಯಿಗಳಿಗೆ ಬಿಸ್ಕೆಟ್ ಹಾಕಿ ಹಾಯಾಗಿ ದುಡ್ಡು ಮಾಡಿ ದೊಡ್ಡ ಎಂ ಎಲ್ ಎಗಳಿರುವ ಈ ಸಮಾಜದಲ್ಲಿ ಒಗ್ಗಟ್ಟು ಎಲ್ಲಿಂದ ಬರಲಿಕ್ಕೆ ಸಾಧ್ಯನಣ್ಣ?
ಯಾಕೋ ಹಾಗೆನ್ನುತ್ತೀಯ? ಸ್ವಾತಂತ್ರ್ಯ ಹೋರಾಟದಲ್ಲಿ ಜನರನ್ನು ಒಗ್ಗೂಡಿಸುವ ಸಲುವಾಗಿ ಬಾಲಗಂಗಾಧರನಾಥ್ ತಿಲಕರು ಗಲ್ಲಿ ಗಲ್ಲಿಯಲ್ಲಿ ಗಣಪತಿಯನ್ನಿಟ್ಟು ಜನರನ್ನು ಒಗ್ಗೂಡಿಸಲಿಲ್ಲವೇ? ಇನ್ನು ಕಿತ್ತೂರ ರಾಣಿ ಚೆನ್ನಮ್ಮನನ್ನು ಮೋಸದಿಂದ ಬಂಧಿಸಿದಾಗ ಪೀಡಿತರ ವಿರುದ್ಧ ಸಿಂಹ ಸ್ವಪ್ನವಾಗಿ ಕಾಡಿದ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಜಾತಿ ಮತ ಪಂಥವೆಂಬ ಭೇದ ಭಾವವಿಲ್ಲದೆ ಬ್ರಿಟಿಷರ ವಿರುದ್ಧ ಹೋರಾಡಲಿಕ್ಕೆ ದೊಡ್ಡ ಸೈನ್ಯವನ್ನು ಒಗ್ಗೂಡಿಸಲಿಲ್ಲವೇ? ಅಂದಾಗ ಒಟ್ಟುಗೂಡಿ ಹೋರಾಡಿದರೆ ಜಯ ಕಟ್ಟಿಟ್ಟ ಬುತ್ತಿ.
ಅಣ್ಣ, ಹೋರಾಟದ ಹೆಸರಿನಲ್ಲಿ ದುಡ್ಡು ಮಾಡುವ ಕಳ್ಳ ರೈತರು ಹುಟ್ಟು ತುಂಬಿಕೊಂಡಿರುವಾಗ ರೈತರಿಗೆ ನ್ಯಾಯ ಸಿಗುವುದಲ್ಲಿ ದುಡ್ಡು ಎಲ್ಲಿಂದ ಬರಲಿಕ್ಕೆ ಸಾಧ್ಯನಣ್ಣ? ಅದು ಕನಸಿನ ಮಾತು
ನೋಡು ಬಸಪ್ಪ, ಸಾಯುತ್ತೇನಂತ ಮಾತ್ರ ಹೇಳಬೇಡ. ಆದ್ರೆ ನೀನು ಸತ್ತು ಹೋದರೆ ನಿನ್ನ ಹೆಂಡತಿಯ ಮಕ್ಕಳ ಗತಿ ಏನು? ಆ ಪಾಪ ನಿನಗೆ ತಟ್ಟದೆ ಬಿಡೋದಿಲ್ಲ.
ಹೌದು ಬಸಪ್ಪ, ನಿನ್ನ ಮಗಳ ಮದುವೆಗೆ ನಾನು ಸಹಾಯ ಮಾಡುವೆ. ಆದರೆ ಅವಸರದ ನಿರ್ಧಾರ ಮಾಡಿ ಆತ್ಮಹತ್ಯೆ ಮಾಡಿಕೊಳ್ಳಬೇಡ.
ನೋಡಿ, ನಮ್ಮ ಒಡ ಹುಟ್ಟಿದ ಮಗಳಂತೆ ನಾವು ನೋಡಿಕೊಂಡು ನಾವೆಲ್ಲರೂ ನಿಂತು ಅವಳ ಮದುವೆಯನ್ನು ಮಾಡುತ್ತೀವಿ. ಇದಕ್ಕೆ ನೀವೇನಂತೀರಿ?
ಅನ್ನುವುದೇನು? ಮನುಷ್ಯ ಮನುಷ್ಯನಿಗೆ ಸಹಾಯ ಮಾಡದಿದ್ದರೆ ಅವನು ಮನುಷ್ಯನಾಗಿ ಹುಟ್ಟಿದ್ದಕ್ಕೂ ಸಾರ್ಥಕ. ಹಾ ಬಸಪ್ಪ, ನೀನೇನು ತಲೆ ಕೆಡಿಸಿಕೊಳ್ಳಬೇಡ. ಇನ್ನು ಮುಂದೆ ನಿನ್ನ ಮಗಳನ್ನು ನಮ್ಮ ಮಗಳಿದ್ದಂತೆ ಚಿಂತೆ ಮಾಡಬೇಡ.
ಗುಡಿಯಲ್ಲಿರುವ ಆ ಕಲ್ಲು ದೇವರುಗಳಿಗಿಂತ ನನ್ನ ಪಾಲಿನ ನಿಜವಾದ ದೇವರುಗಳೆಂದರೆ ನೀವೇ. ನನ್ನ ಮಗಳನ್ನು ನಿಮ್ಮ ಒಡಿಯಲ್ಲಿ ಹಾಕುವೆ.
ಬಸಪ್ಪನವ್ರೇ, ಅದಕ್ಕೆಲ್ಲ ನೀವು ಚಿಂತೆ ಮಾಡಬೇಡಿ. ನಂಬಿದ ದೇವರು ಎಂದಿಗೂ ಕೈ ಬಿಡುವುದಿಲ್ಲ. ರೀ, ಏನ್ ಚಿಂತೆ ಮಾಡ್ತಾ ನಿಂತಿದ್ದೀರಿ? ಬನ್ನಿ, ಎಲ್ಲರೂ ಸೇರಿ ಹೊತ್ತು ನೆತ್ತಿ ಮೇಲೆ ಬಂದಿದೆ, ಊಟ ಮಾಡುವರಂತೆ ಬನ್ನಿ.
ಅತ್ತಿಗೆ, ಬಿಸಿಲು ನೆತ್ತೆ ಮೇಲೆ ಬಂತು, ಅದಕ್ಕೆ ಅಲ್ಲಿಗೆ ಹುಣಸಿ ಗಿಡದ ಕೆಳಗೆ ನೆರಳು ಇದೆ, ಅಲ್ಲೇ ಕುಳಿತು ಊಟ ಮಾಡೋಣ.
ರೀ, ಹೊಟ್ಟೆ ತುಂಬಾ ಹಸಿತಾ ಇದೆ, ಅಲ್ಲೆಲ್ಲ ಅಡ್ಡಾಡುವುದು ಬೇಡ, ಮೊದಲು ಊಟ ಮಾಡೋಣ ಬನ್ನಿ.
ಅಮೃತ, ಹೊಟ್ಟೆ ಬಹಳ ಹಸಿದಿದೆಯಲ್ಲಮ್ಮ, ಇನ್ನೇನು ಗಿಡದ ನೆರಳಲ್ಲಿ ಕುಳಿತು ಊಟ ಮಾಡುವುದಟ್ಟೇನಮ್ಮ. ಆ ಬನ್ರಿ ಹೋಗೋಣ.
ಬನ್ನಿ ಮಾವ.